Parappana Agrahara ಜೈಲನ್ನೇ ರೆಸಾರ್ಟ್ ಆಗಿ ಮಾಡ್ಕೊಂಡಿರ್ತಾರೆ ನೋಡಿ ದರ್ಶನ್ ಅವರು. ಶೂಟಿಂಗ್ ಸ್ಪಾಟ್ನಂತೆ ಜೈಲನ್ನೇ ಸೆಟ್ ಮಾಡ್ಕೊಂಡಿದ್ರು. ಫೋಟೋ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ದರ್ಶನ್ಗೆ ಗಂಡಾಂತರ ನೋಡಿ. ವಿಲ್ಸನ್ ಗಾರ್ಡನ್ ನಾಗ ಕುಳ್ಳಾಸೀನ ಜೊತೆಯಲ್ಲಿ ದಮ್ ಹೊಡಿತಾ ಇದ್ದಂತಹ ಫೋಟೋ ವೈರಲ್ ಆಗಿತ್ತು. ಪರಪ್ಪನ ಅಗ್ರಹಾರ ಜೈಲನ್ನೇ ಈ ರೀತಿಯಾಗಿ ರೆಸಾರ್ಟ್ ಆಗಿ ಮಾರ್ಪಡಿಸ್ಕೊಂಡಿರ್ತಾರೆ. ಅವರ ಚೇರ್ಗಳೇನು, ಮುಂದ್ಗಡೆ ಟೀಪಾಯ್ ಏನು, ಸಿಗರೇಟ್ ಹೊಡೆಯೋದೇನು, ಅವ್ರು ಕೂತಿರುವಂತಹ ಭಂಗಿ ಏನು, ಜೊತೆಗೆ ಕಾಫಿ ಮಗ್ಗೇನು, ಈ ರೀತಿಯಾಗಿ ರೆಸಾರ್ಟ್ ಆಗಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಕಲರ್ ಕಲರ್ ಡ್ರೆಸ್ಗಳನ್ನ ಹಾಕೊಂಡು ನೋಡಿ, ಖೈದಿ ಆಗಿದ್ರು ಕೂಡ ಅಲ್ಲಿ ಕುಳ್ಳಾಸೀನ ಆರೋಪಿಗಳಿಗೆ ಅಂದ್ರೆ ಖೈದಿಗಳಿಗೆ ಕೊಡುವಂತಹ ಬಟ್ಟೆಯನ್ನ ಧರಿಸಿರ್ಲಿಲ್ಲ, ವೈಟ್ ಡ್ರೆಸ್. ಸೊ ನೋಡಿ ಯಾವ ರೀತಿಯಾಗಿ ಆರೋಪಿಗಳು ಓಕೆ ಹಾಕೊಳ್ತಾರೆ, ಖೈದಿಗಳು ಶಿಕ್ಷೆಗೆ ಗುರಿಪಡಿಸಿರುವಂತಹ ಖೈದಿಗಳ ಆ ರೀತಿಯಾಗಿ ಬಟ್ಟೆಯನ್ನ ಧರಿಸಬಹುದೇ ಅನ್ನುವಂತಹ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಕೂಡ ಆಯ್ತು. ಸೊ ನೋಡಿ, ಜೈಲನ್ನೇ ರೆಸಾರ್ಟ್ ಆಗಿ ಮಾಡ್ಕೊಂಡಿದ್ರು ದರ್ಶನ್ ಅವರು. ಅದನ್ನ ಸಾರ್ಲಿಕ್ಕೆ ಅಂತಾನೆ ಒಂದಿಷ್ಟು ಫೋಟೋಸ್ಗಳು ಕೂಡ ವೈರಲ್ ಆಯ್ತು, ವಿಡಿಯೋಸ್ ಕೂಡ ವೈರಲ್ ಆಯ್ತು. ಈಗ ಆಲ್ರೆಡಿ ಅವರು ಚಳ್ಳಕೆರೆ ದಾಟಿ ಹೋಗ್ತಾ ಇರುವಂತಹ ದೃಶ್ಯಾವಳಿಯನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ನೋಡಿ, ಗಂಡಾಂತರ ಎದುರಾಗಿರುವಂತದ್ದು ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ದರ್ಶನ್ ಅವ್ರಿಗೆ ಗಂಡಾಂತರಗಳು ಎದುರಾಗ್ತಾನೇ ಇದೆ ನೋಡಿ. ಜೂನ್ ತಿಂಗಳಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಗಂಡಾಂತರಗಳು ಎದುರಿಸ್ತಾ ಇರುವಂತದ್ದು ದರ್ಶನ್ ಅವರು. ಒಂದಾದ್ಮೇಲೆ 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 ಅವರು ಗಂಡಾಂತರಗಳನ್ನ ಅನುಭವಿಸ್ತಾ ಇದ್ದಾರೆ, ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಒಂದು ಕಡೆ ವಿಜಯಲಕ್ಷ್ಮಿ ಅವರು ಪೂಜೆ ಪುನಸ್ಕಾರಗಳನ್ನ ಕೂಡ ಮಾಡ್ತಾ ಇದ್ದಾರೆ, ಎಲ್ಲ ಸಂಕಷ್ಟಗಳು ಪರಿಹಾರ ಆಗ್ಲಿ ಅಂತೀವಿ. ಇಲ್ಲಿ ನೋಡಿದ್ರೆ ದರ್ಶನ್ ಅವರು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸಂಕಷ್ಟಗಳನ್ನ ಅವರೇ ಮೈ ಮೇಲೆ ಎಳ್ಕೊಳ್ತಾ ಇರುವಂತದ್ದು. ಈಗಾಗಲೇ ನೋಡಿ ಪೊಲೀಸ್ ಭದ್ರತೆಯಲ್ಲಿ ಯಾವ ರೀತಿಯಾಗಿ ಸಾಗ್ತಾ ಇದೆ, ವಾಹನಗಳು ಮೂವ್ ಆಗ್ತಾ ಇದೆ. ಅಲ್ಲಿ ಕೂಡ ಅಲ್ಲಿ ಭದ್ರತೆ ಯಾವ ರೀತಿ ಆಗಿದೆ, ಜೊತೆಗೆ ದಾರಿಯ ಮಧ್ಯದಲ್ಲೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿರುವಂತದ್ದು ಕೆಲವೊಂದು ಭಾಗಗಳಲ್ಲಿ, ಅದನ್ನು ಕೂಡ ಗಮನಿಸ್ತಾ ಇದ್ದೇವೆ.